Hi hello, welcome to my channel. ಇನ್ನೂ ಯಾರೆಲ್ಲ ಭಾಗ 1ರಿಂದ ಭಾಗ 7ರ ತನಕ ನೋಡಿಲ್ಲ, ಈ ಕೂಡಲೇ ನೋಡಿ, ತುಂಬ ಇಂಟ್ರೆಸ್ಟಿಂಗ್ ಆಗಿದೆ. ಮಾನಸ್ ಲವ್ ಮಾನಸ ಭಾಗ 8. ಮಾನಸ್ ಆಫೀಸ್ ಕೆಲಸವನ್ನ ಬೆಂಗಳೂರಿನಿಂದಲೇ ಮಾಡತೊಡಗಿದ. ಮಾನಸ ಕಾಲು ನೋವಿನಿಂದ 3-4 ದಿನ ರಜೆ ಮಾಡಿದ್ದಳು. ಪ್ರತಿದಿನವೂ ಅವಳ ಪಿಜಿಯ ಬಳಿ ಬಂದು ಅವಳ ಯೋಗಕ್ಷೇಮ ವಿಚಾರಿಸಿಕೊಂಡು ಹೋಗುತ್ತಿದ್ದ. ಅವನ ಕಾಳಜಿಗೆ ಮಾನಸ ಬೆರಗಾದರೆ ಅಶು ಎಷ್ಟು ಒಳ್ಳೆಯ ಹುಡುಗ ಸಿಕ್ಕಿದ್ದಾನೆ ತನ್ನ ಗೆಳತಿಗೆ ಎಂದು ಆನಂದ ಪಟ್ಟಳು. ಅವಳು ಸಂಪೂರ್ಣವಾಗಿ ಹುಷಾರಾದ ಮೇಲೆ ತಾನು ಊರಿಗೆ ಹೊರಡಲು ಸಿದ್ಧವಾದ. ಹೋಗುವ ಮುನ್ನ ತನ್ನ ಹುಡುಗಿಯನ್ನ ಭೇಟಿಯಾಗಬೇಕೆಂದುಕೊಂಡು ಅವಳನ್ನ ತನ್ನಿಷ್ಟದ ಒಂದು ಪ್ರಶಾಂತವಾದ ಜಾಗಕ್ಕೆ ಕರೆದುಕೊಂಡು ಬಂದ. ಮಾನಸ, ಹೇಗೂ ಇವನು ಹೊರಡುತ್ತಿದ್ದಾನೆ, ಇವತ್ತೇ ಹೇಳಿಬಿಡ್ತೀನಿ ನನ್ನ ಒಪ್ಪಿಗೆಯನ್ನ ಎಂದುಕೊಂಡು ಹೇಗೆ ಹೇಳಲಿ ಎಂದು ಯೋಚಿಸುತ್ತಿದ್ದಳು. ಅಷ್ಟರಲ್ಲಿ ಮಾನಸ್, ಅದ್ ಸರಿ, ನಿನಗೆ ಅವತ್ತೇ ಕೇಳಬೇಕು ಅಂದ್ಕೊಂಡಿದ್ದೆ, ಬಲೂನ್ ಪ್ರಯೋಗ ನನ್ನ ಮೇಲೆ ಯಾಕೆ ಮಾಡಿದ್ದು ಎಂದು ಕುತೂಹಲದಿಂದ ಕೇಳಿದನು. ಮಾನಸ ಅವನ ಪ್ರಶ್ನೆಗೆ ನಕ್ಕು ತನಗೆ ಅವನ ಮೇಲೆ ಉಂಟಾದ ಅಸಮಾಧಾನ ಹಾಗೆ ಅವನಿಂದ ಅವಮಾನವಾಗಿ ಅದಕ್ಕೆ ಪ್ರತಿಯಾಗಿ ಅವನಿಗೆ ಅವಮಾನ ಮಾಡಲು ಏನೇನು ಸಾಹಸ ಮಾಡಿ ಎಡವಟ್ಟು ಮಾಡಿಕೊಂಡಿದ್ದಳು ಎನ್ನುವುದನ್ನು ವಿವರಿಸಿ ನಗುತ್ತಿದ್ದಳು. ಆದರೆ ಮಾನಸ್ ಗಂಭೀರವಾಗಿ ಕುಳಿತಿದ್ದ. ಅವನ ಮುಖ ನೋಡಿ ಮಾನಸಾಗಿ ತಿಳಿಯಿತು ಅವನಿಗೆ ಕೋಪ ಬಂದಿದೆ ಎಂದು. ಆದ್ದರಿಂದ ನಗುತ್ತಾ, ಸಾರಿ ಮಾನಸ್, ಆಗ ನಾನು ಸ್ವಲ್ಪ ಮುಂಗೋಪಿ ಆಗಿದ್ದೆ. ಆದರೆ ಈಗ ನನಗೆ ನಿನ್ನ ಮೇಲೆ ಆ ತರಹದ ಯಾವುದೇ ಅಸಮಾಧಾನ ಇಲ್ಲ. ಅದಕ್ಕೆ ತಾನೇ ನಾನು ನಿನ್ನನ್ನು ಪ್ರೀತಿಸುತ್ತಿರುವುದು. ತಾನು ಅವನ ಪ್ರೀತಿಗೆ ಒಪ್ಪಿಗೆ ತಿಳಿಸಿದರೆ ಅದರ ಖುಷಿಗೆ ಕೋಪ ಮರೆಯಬಹುದು ಎಂದು ಅವನ ತೋಳು ಬಳಸಿ ನುಡಿದಳು. ತನ್ನ ತೋಳು ಹಿಡಿದಿದ್ದ ಅವಳ ಮೃದುವಾದ ಕೈಗಳನ್ನ ಗಡುಸಾಗಿ ಬಿಡಿಸಿ ದೂರ ಸರಿದ. ಮಾನಸಾಗೆ ಅವನಿಗಿನ್ನೂ ಕೋಪ ಕಡಿಮೆ ಆಗಿಲ್ಲ ಎನಿಸಿತು. ಮತ್ತೆ ಮತ್ತೆ ಅವನ ಮುಂದೆ ಹೋಗಿ ತನ್ನ ಕಪಿಚೇಷ್ಟೆ ಮಾಡಿ ಅವನನ್ನ ನಗಿಸಲು ಪ್ರಯತ್ನ ಪಡುತ್ತಿದ್ದಳು. ಅವಳ ಹುಚ್ಚಾಟಕ್ಕೆ ಬೇಸತ್ತ ಮಾನಸ್, ಶಟಪ್ ಮಾನಸ, ನೀನಿಷ್ಟು ಚೀಪಾಗಿ ಯೋಚನೆ ಮಾಡ್ತೀಯಾ ಅಂತ ನಾನಂದ್ಕೊಂಡಿರ್ಲಿಲ್ಲ. ಅಷ್ಟಕ್ಕೂ ಮೊದಲ ದಿನ ನನ್ನ ಫೈಲ್ ತೆಗೆದುಕೊಂಡು ಅಲ್ಲಿಂದ ಮೊದಲು ಹೋದವಳು ನೀನು, ಆಮೇಲೆ ಜಗಳ ಮಾಡಿದವಳು ನೀನು, ಇನ್ನು ಆ ನಾಯಿ ಮರಿ, ಛೇ, ಅದು ಹೇಗೆ ಇಷ್ಟೆಲ್ಲ ಚೈಲ್ಡ್ ಥರ ಬಿಹೇವ್ ಮಾಡೋಕೆ ಸಾಧ್ಯ ನೀನು? I can't believe this. ಅಕಸ್ಮಾತ್ ನೀನು ಮಾಡಿರೋ ಪ್ಲಾನಿಗೆ ನಾನೇ ಬಲಿಯಾಗಿದ್ದರೆ ನನ್ನ ಮನಸ್ಸಿಗೆ ಎಷ್ಟು ನೋವಾಗುತ್ತಿತ್ತು ಅನ್ನೋ ಸಾಮಾನ್ಯ ಜ್ಞಾನ ನಿನಗಿರ್ಲಿಲ್ವಾ? ಛೇ, ನಾನು ಇಂತಹ ಹುಡುಗಿಗೆ ಪ್ರಪೋಸ್ ಮಾಡಿದ್ನ ಅನಿಸುತ್ತಿದೆ ಎಂದು ಕೋಪದಲ್ಲಿದ್ದ ಮಾನಸ್ ಮುಖ ಸಿಂಡರಿಸಿಕೊಂಡನು.
ಮಾನಸ ತಪ್ಪು ಮಾಡಿದ್ದೇನೆ ಎಂಬ ಬೇಸರ ಇದ್ದರೂ ಅವನಿಂದ ಇಷ್ಟು ಕಟು ಮಾತುಗಳು ಬರಬಹುದು ಎಂದು ಊಹಿಸಿ ಇರಲಿಲ್ಲ. ಕಣ್ಣುಗಳು ಕೊಳಗಳಾಗಿದ್ದವು. ಆದರೂ ಅವನ ಮುಂದೆ ನಿಂತು ಅವನ ಕೈ ಹಿಡಿದು, ಸಾರಿ ಮಾನಸ್, ಅದೇನೋ ಮಿಸ್ಅಂಡರ್ಸ್ಟ್ಯಾಂಡಿಂಗಿಂದ ಹೀಗಾಯಿತು. ಈಗ ನಾನು ನಿನ್ನನ್ನು ಮನಸ್ಸಿಂದ ಮನಸ್ಪೂರ್ವಕವಾಗಿ ಇಷ್ಟಪಡ್ತಿದ್ದೀನಿ. ನೀನು ಹೀಗೆಲ್ಲ ಬೈದ್ರೆ ನನಗೆ ಸಹಿಸಿಕೊಳ್ಳೋಕೆ ಆಗಲ್ಲ ಎಂದು ಮಗುವಂತೆ ಬಿಕ್ಕಿದಳು. ಮತ್ತೆ ಬಿಡಿಸಿಕೊಂಡು, ನನಗೆ ನಿನ್ನ ಮೇಲೆ ಅಸಹ್ಯ ಎನಿಸುತ್ತಿದೆ, ಇನ್ನು ಪ್ರೀತಿ ಮರೆತೇ ಹೋಯ್ತು, ಗುಡ್ ಬೈ ಎಂದು ಸರಸರನೆ ಹೊರಟೇ ಬಿಟ್ಟನು. ಮಾನಸ ಎಷ್ಟೇ ಕೂಗಿದರೂ ಅವನು ಹಿಂತಿರುಗಿ ಸಹ ನೋಡಲಿಲ್ಲ. ಮಾನಸ ಅಲ್ಲೇ ಕುಸಿದು ಕುಳಿತಳು. ಅದೆಷ್ಟು ಹೊತ್ತು ಹಾಗೆ ಕುಳಿತು ತನ್ನ ಮೊಂಡುತನಕ್ಕೆ ಬೈದುಕೊಂಡಳು. ಅಂದು ತಾನೇ ತನ್ನ ಕೈಯಾರೆ ಮಾಡಿದ ಕೆಲಸಕ್ಕೆ ಇಂದು ತಾನು ತನ್ನ ಪ್ರೀತಿಯನ್ನ ಕಳೆದುಕೊಂಡು ಬಿಟ್ಟೆ ಎಂದು ತನ್ನನ್ನೇ ಶಪಿಸಿಕೊಂಡಳು. ಅಶ್ವಿನಿಳ ಫೋನ್ ಬಂದಾಗಲೇ ಈ ಲೋಕಕ್ಕೆ ಬಂದಳು ಮಾನಸ. ಕತ್ತಲೆಯಾಗುತ್ತಿರುವುದನ್ನ ನೋಡಿ ಹೊರಟಳು. ರೂಮಿಗೆ ಬಂದು ಗೆಳತಿಯನ್ನು ಅಪ್ಪಿ ಮಗುವಂತೆ ಬಿಕ್ಕಿ ನಡೆದ ವಿಚಾರವನ್ನ ತಿಳಿಸಿದಳು. ಅಶ್ವಿನಿಗಂತೂ ನಂಬಲೇ ಆಗಲಿಲ್ಲ. ಅದೆಷ್ಟು ಕಾಳಜಿ ಇತ್ತು ಅವನ ಕಣ್ಣಲ್ಲಿ. ಅವನು ಈ ಒಂದು ಕ್ಷುಲ್ಲಕ ಕಾರಣಕ್ಕೆ ನಿನ್ನನ್ನ ತ್ಯಜಿಸುವುದು ಎಂದರೆ ನನಗೆ ನಂಬಲಾಗುತ್ತಿಲ್ಲ ಮನು. ಒಂದೆರಡು ದಿನ ನಿನ್ನನ್ನ ಹೀಗೆ ಸತಾಯಿಸಿ ಆಮೇಲೆ ಅವನೇ ನಿನ್ನ ಬಳಿ ಬರುತ್ತಾನೆ ಎಂದು ಸಮಾಧಾನ ಪಡಿಸಿದಳು. ಮಾನಸಾಗೆ ಅವನ ಕಣ್ಣಲ್ಲಿ ಕಂಡ ಕೋಪ ಹೊಸದು. ಯಾಕೋ ಅದು ಸತಾಯಿಸುವ ಕೋಪ ಎನಿಸಲಿಲ್ಲ. ಗೆಳತಿಯ ಒತ್ತಾಯಕ್ಕೆ ಮಣಿದು ಎರಡು ತುತ್ತು ಉಂಡಿದ್ದಳು. ಮಾರನೇ ದಿನ ಆಫೀಸ್ನಲ್ಲಿ ಕೆಲಸದ ಕಡೆ ಗಮನ ಕೊಡಲಾಗುತ್ತಿರಲಿಲ್ಲ. ಅದರಲ್ಲಿ ಮಮತಾ ಬಂದು ಬಂದು ಮಾನಸ್ ಬಗ್ಗೆ ಕೇಳುತ್ತಿದ್ದಳು. ಅವನು ನಿನ್ನ ಬಳಿ ಅಷ್ಟೊಂದು ಕ್ಲೋಸ್ ಆಗಿರಲು ಕಾರಣ ಏನು? ನಿನ್ನ ಮತ್ತೆ ಮಾನಸ್ ಮಧ್ಯೆ ಏನಾದರೂ ಎಂದು ಅವಳ ಬಾಯಿ ಬಿಡಿಸುವ ಪ್ರಯತ್ನ ಮಾಡುತ್ತಿದ್ದಳು. ಮಾನಸಾಳ ಯೋಚನೆಗೆ ಇದು ಕೊಳ್ಳಿ ಇಟ್ಟಂತಾಗುತ್ತಿತ್ತು. ಅವಳಿಗೆ ಬೈದು ಅವಳಿಂದ ದೂರ ನಡೆಯುತ್ತಿದ್ದಳು. ಅಶು ಹೇಳಿದಂತೆ 5-6 ದಿನ ಕಳೆದರೂ ಅವನ ಕಡೆಯಿಂದ ಏನೂ ಉತ್ತರ ಸಿಗಲಿಲ್ಲ. ಇವಳ ಫೋನಿಗೆ ಏನೂ ಉತ್ತರ ಸಿಗುತ್ತಿರಲಿಲ್ಲ. ಮಾನಸ ಕುಗ್ಗಿಬಿಟ್ಟಿದ್ದಳು. ಮಮತಾ ಆಗಾಗ ಬಂದು, ನಿನ್ನೆ ಸಂಜೆ ಮಾನಸ್ ಫೋನ್ ಮಾಡಿದ್ದ, ಹಾಗೆ ಅಂದ ಹೀಗೆ ಅಂದ, ಅಷ್ಟೊತ್ತು ಮಾತನಾಡಿದೆವು ಇಷ್ಟೊತ್ತು ಮಾತನಾಡಿದೆವು ಎಂದೆಲ್ಲ ಹೇಳಿಕೊಳ್ಳುತ್ತಿದ್ದಳು. Thank god, ನಾನೆಲ್ಲೋ ಮಾನಸ್ ನೀನು ಫಿಕ್ಸ್ ಆಗ್ಬಿಟ್ರೇನೋ ಅಂದ್ಕೊಂಡಿದ್ದೆ, ಈಗ ಹಾಗೇನೂ ಇಲ್ಲ. ನಾನು ಮಾನಸ್ಗೆ ಟ್ರೈ ಮಾಡಬಹುದು ಅನಿಸ್ತಿದೆ ಎಂದಳು ಮಮತಾ. ಮಾನಸ್ಗೆ ಮಮತಾ ಅವನನ್ನ ಇಷ್ಟಪಡುತ್ತಿರುವುದು ಗೊತ್ತಾಗಿದೆ. ನನ್ನ ಮೇಲಿನ ಕೋಪಕ್ಕೆ ನನ್ನನ್ನ ಮರೆತು ಮಮತಾಗೆ ಎಂದು ಯೋಚಿಸಿ ಅವಳ ಮನ ಇನ್ನಷ್ಟು ಭಯ ಹುಟ್ಟಿಸಿತ್ತು. ಮನು, ನೀನು ಹೀಗೆ ಅಳುತ್ತಾ ಕುಳಿತರೆ ಏನೂ ಆಗಲ್ಲ.
ಹೀಗೆ ನನ್ನ ಒತ್ತಾಯಕ್ಕೆ ಒಂದೆರಡು ತುತ್ತು ಊಟ ತಿಂಡಿ ತಿನ್ನುವುದಾದರೆ ನಿನ್ನ ಆರೋಗ್ಯ ಕೆಡಿಸಿಕೊಳ್ಳುವುದಲ್ಲದೆ ಕೆಲಸದಲ್ಲೂ ಹಿಂದೆ ಬೀಳುತ್ತೀಯ. ಗೆಳತಿಯೆಡೆಗೆ ಅಶ್ವಿನಿಯ ಹಿತನುಡಿಗಳು. ಮಾನಸ ನಿರ್ಭಾವುಕಳಾಗಿ ಕುಳಿತಿದ್ದಳು. ಇನ್ನೂ ಸ್ವಲ್ಪ ದಿನ ಇವಳನ್ನ ಹೀಗೆ ಬಿಟ್ಟರೆ ಅವನ ನೆನಪಲ್ಲಿ ಹುಚ್ಚಿಯಾಗಿ ಬಿಡುತ್ತಾಳೆ ಎಂದು ತಾನೇ ಏನಾದರೂ ಮಾಡಬೇಕು ಎಂದುಕೊಂಡಳು. ಹಾ ಮನು, ಒಂದು ಐಡಿಯಾ ಎಂದಳು ಬಹಳ ಉತ್ಸುಕಳಾಗಿ. ಅವಳದ್ದು ಅದೇ ನಿರಾಸೆಯ ಮುಖ. ಆದರೂ ತನ್ನ ಯೋಚನೆ ಏನೆಂದು ಹೇಳತೊಡಗಿದಳು. ಮೊದಲು ಒಂದೆರಡು ದಿನ ಆ ಮಮತಾಳಿಂದ ದೂರ ಇರು. ಅಂದರೆ ಒಂದೆರಡು ದಿನ ಆಫೀಸ್ಗೆ ರಜೆ ಹಾಕು. ನೀನು ಮಾನಸ್ ಇಬ್ಬರೂ ಒಂದೇ ತರನಾದ ಕೆಲಸ ಮಾಡುವುದು ತಾನೆ. ಮಂಗಳೂರಲ್ಲಿ ಅವನ ಕಂಪನಿ ಇದೆ ಅಂದಮೇಲೆ ನೀನ್ಯಾಕೆ ಅದೇ ಕಂಪನಿ ಸೇರಬಾರದು? ನಿನ್ನ ಊರು ಭಟ್ಕಳ. ಭಟ್ಕಳದಿಂದ ಮಂಗಳೂರಿಗೆ ಹತ್ತಿರವೇ ಆಗುತ್ತೆ. ನೀನು ಆಗಾಗ ಊರಿಗೂ ಹೋಗಿ ಬರಬಹುದು. ಒಂದೇ ಆಫೀಸಲ್ಲಿ ಇದ್ದರೆ ಆಫೀಸ್ನ ವಿಚಾರವಾಗಿ ಒಂದೆರಡು ಮಾತನಾಡಲೇಬೇಕಾಗುತ್ತೆ. ಹಾಗೆ ದಿನ ಕಳೆದಾಗೆ ಅವನ ಕೋಪವೂ ಕಡಿಮೆಯಾಗಬಹುದು. ಏನಂತೀಯ? ಸಾಮಾನ್ಯವಾಗಿ ಹುಡುಗರು ಅವರ ಹುಡುಗಿಯನ್ನ ಹುಡುಕಿ ಅವರಿದ್ದಲ್ಲಿಗೆ ಹೋಗುವ ಉದಾಹರಣೆಗಳು ಇದ್ದಾವೆ. ಆದರೆ ನಿನ್ನ ವಿಷಯದಲ್ಲಿ ಅದು ಉಲ್ಟಾ ಎಂದು ನಕ್ಕಳು. ಇಷ್ಟೊತ್ತು ಕಲ್ಲಂತೆ ಕುಳಿತಿದ್ದ ಮನುಳ ಮುಖ ಅರಳಿದವು. ಎದ್ದು ಗೆಳತಿಯನ್ನ ಎರಡು ಸುತ್ತು ಸುತ್ತಿಸಿ ಅವಳ ಕೆನ್ನೆಗೆ ಸ್ನೇಹದಿಂದ ಮುತ್ತಿಟ್ಟು, ಎಷ್ಟು ಒಳ್ಳೆಯ ಐಡಿಯಾ ಕೊಟ್ಟೆ ನೀನು ಎಂದಳು. ಹೇಚಿ ಹೋಗೆ, ಇದನ್ನೆಲ್ಲ ಮಂಗಳೂರಿಗೆ ಹೋದ್ಮೇಲೆ ನಿನ್ನ ಹುಡುಗನಿಗೆ ಕೊಡು ಎಂದು ಕೆನ್ನೆ ಒರೆಸಿಕೊಂಡಳು. ಮನು ನಗುತ್ತಾ ಲ್ಯಾಪ್ಟಾಪ್ ಹಿಡಿದು ಕುಳಿತಳು. ಗೆಳತಿ ಹೇಳಿದಂತೆ 2 ದಿನ ಆಫೀಸ್ಗೆ ರಜೆ ಹಾಕಿ ಮಾನಸ್ನ ಕಂಪನಿಗೆ ರೆಸ್ಯೂಮ್ ಕಳುಹಿಸಿದಳು. ಮಾನಸಾಳ ಚಾಣಾಕ್ಷತನಕ್ಕೆ ಒಂದೇ ಸುತ್ತಿಗೆ ಆಯ್ಕೆಯಾದಳು. ಆದಷ್ಟು ಬೇಗ ಕಂಪನಿಯ ನಿಯಮಗಳನ್ನೇ ಅನುಸರಿಸಿ ಮಂಗಳೂರಿನ ಕಂಪನಿಗೆ ಹೊರಡಲು ಅನುವಾದಳು. ಬಟ್ಟೆ ಬರೆಯನ್ನ ಒಂದುಗೂಡಿಸುವಾಗ ಗೆಳತಿ ಅಶು ತನಗೆ ಯಾವ ಸ್ವಾರ್ಥವಿಲ್ಲದೆ ಇಷ್ಟೆಲ್ಲ ಸಹಾಯ ಮಾಡುತ್ತಿದ್ದಾಳೆ. ಆದರೆ ಇವತ್ತು ಯಾಕೋ ಅವಳ ಮನಸ್ಸು ಮೊದಲಿನಂತಿಲ್ಲ ಎನಿಸಿತು. 2-3 ವರ್ಷದಿಂದ ಇಬ್ಬರು ಜೊತೆಯಾಗಿ ಇದ್ದರು. ಅಶ್ವಿನಿ ತನ್ನದೇ ಆಫೀಸ್ನ ಒಂದು ಹುಡುಗನನ್ನ ಪ್ರೀತಿಸಿ ಮೋಸ ಹೋಗಿದ್ದಳು. ಅದಾದ ಮೇಲೆ ಖಿನ್ನತೆಗೆ ಒಳಗಾಗಿದ್ದ ಅಶ್ವಿನಿಯನ್ನ ಮಾನಸ ಅವಳ ಕಂಪನಿ ಬಿಡಿಸಿ ಒಂದೆರಡು ತಿಂಗಳು ರೂಮಿನಲ್ಲೇ ಇರಿಸಿ ಅವಳನ್ನ ಆಸ್ಪತ್ರೆಗೆ ತೋರಿಸಿದಳು. 2 ತಿಂಗಳು ತಾಯಿಯಂತೆ ಅವಳ ಆರೈಕೆ ಮಾಡಿದ್ದಳು. ಅವಳು ಹುಷಾರಾಗಿ ಇನ್ನೊಂದು ಕಂಪನಿ ಸೇರುವ ತನಕ ಅವಳ ಖರ್ಚು ವೆಚ್ಚಗಳನ್ನು ತಾನೇ ಭರಿಸಿದ್ದಳು ಮನು. ಈಗ ಒಂದು ಕೈ ಕಿತ್ತು ಹೋದ ಹಾಗೆ ಆಗಿತ್ತು ಅಶ್ವಿನಿಗೆ. ಅವಳ ಮುಖಭಾವ ಅರಿತ ಮನು ಅವಳನ್ನ ಅಪ್ಪಿದಳು. ಇಬ್ಬರು ದೂರ ದೂರ ಆಗುತ್ತಿರುವುದಕ್ಕೆ ಇಬ್ಬರ ಕಣ್ಣುಗಳು ಅಶ್ರುಧಾರೆ ಸುರಿಸಿದವು. ಮಾನಸಾಳ ಬೆಂಗಳೂರಿನ ಪಯಣ ಮುಗಿದು ಬೆಂಗಳೂರಿಗೆ ಹಾಗೂ ತನ್ನ ಗೆಳತಿಯರಿಗೆ ವಿದಾಯ ಹೇಳಿದಳು. ಹೊಸ ಆಫೀಸ್ಗೆ ಸೇರಲು ಇನ್ನೂ ಒಂದಷ್ಟು ದಿನ ಬಾಕಿ ಇರುವುದರಿಂದ ನೇರವಾಗಿ ಊರಿಗೆ ಹೊರಟಳು.
ಮಲ್ಲಿಗೆ ಹೂವಿಗೆ ಖ್ಯಾತಿ ಎನಿಸಿಕೊಂಡಿದೆ ಭಟ್ಕಳ. ಇಲ್ಲಿ ಬಿರಿಯಾನಿ ಮಾಡುವವರ ಕೈಯಲ್ಲಿ ಅದೇನೋ ಮ್ಯಾಜಿಕ್ ಇದೆಯೇನೋ ಅನಿಸಿಬಿಡುತ್ತದೆ ತಿನ್ನುವವರಿಗೆ. ಕಡಲ ತೀರದ ಊರು ಅಂದಮೇಲೆ ನಾನಾ ರೀತಿಯ ಮೀನಿಗೇನು ಕಡಿಮೆಯೇ? ಕಾಯಿ ತುರಿಗೆ ಕೆಂಪಗಿನ ಒಣಮೆಣಸು, ಕೊತ್ತಂಬರಿ ಬೀಜ, ಜೀರಿಗೆ, ಕಾಳುಮೆಣಸು, ಬೆಳ್ಳುಳ್ಳಿ, ಶುಂಠಿ, ಅರಿಶಿಣ, ಈರುಳ್ಳಿ ಹಾಗೂ ಹುಣಸೆ ಹಣ್ಣನ್ನು ಹುರಿದು ರುಬ್ಬಿ ಮಡಕೆಯಲ್ಲಿ ಕುದಿಸಿ ಮೀನಿನ ವೈಶಿಷ್ಟ್ಯಕ್ಕೆ ತಕ್ಕಂತೆ ಕತ್ತರಿಸಿ ತೊಳೆದು ಟೊಮ್ಯಾಟೊ ಕತ್ತರಿಸಿ ಕುದಿಯುತ್ತಿರುವ ಮಸಾಲೆಗೆ ಕತ್ತರಿಸಿದ ಮೀನು ಹಾಗೂ ಟೊಮ್ಯಾಟೊ ಹಾಕಿದರೆ ಮೀನು ಬೇಯುವಾಗ ಬರುವ ಆ ಸುವಾಸನೆ ಇದೆಯಲ್ಲ, ಆ ಕುಚಲಕ್ಕಿ ಅನ್ನದ ಜೊತೆ ಅದರ ಸವಿರುಚಿಯೇ ಬೇರೆ. ಬದಿಯಲ್ಲಿ ರಾಗಿ ಗಂಜಿ, ಮಧ್ಯಾಹ್ನದ ಬಿಸಿಲಿಗೆ ತಂಪು. ಮಾನಸಾಗೆ ಮನೆಯ ಹತ್ತಿರಕ್ಕೆ ಹೋದಂತೆ ಬೋರ್ಗರೆಯುವ ನೀರಿನ ಶಬ್ದ ಕೇಳಿ ಮನೆ ತಲುಪಲು ಇನ್ನು ಕೆಲವೇ ನಿಮಿಷ ಸಾಕು ಎನಿಸಿತು. ಮಧ್ಯಮ ವರ್ಗದ ಮನೆ, ಚಿಕ್ಕದೂ ಅಲ್ಲ ದೊಡ್ಡದೂ ಅಲ್ಲ. ಮನೆಯ ಅಂಗಳದ ಮಧ್ಯದಲ್ಲಿ ವೃಂದಾದೇವಿ ಕುಳಿತಿದ್ದಾಳೆ. ಅಂಗಳದಿಂದ ಹೊರಕ್ಕೆ ಸುತ್ತಲೂ ನಾನಾ ರೀತಿಯ ಹೂಗಿಡಗಳು. ಗೇಟ್ ತೆರೆದೇ ಇತ್ತು. ರಿಕ್ಷಾದಿಂದ ದೊಡ್ಡ ಲಗೇಜ್ನೊಂದಿಗೆ ಇಳಿದ ಮಗಳನ್ನ ಕಂಡ ಅವಳಮ್ಮ ರಾಧಾ ಕಣ್ಣರಳಿಸಿ ನೋಡಿದರು. ಇದೇನಿದು, ಹೇಳದೆ ಕೇಳದೆ ಬಂದು ಬಿಟ್ಟಿದ್ದಾಳೆ, ಲಗೇಜ್ ಸಮೇತ ಬಂದಿದ್ದಾಳೆ ಎಂದರೆ ಕೆಲಸ ಬಿಟ್ಟು ಬಂದಳೆ, ಆಫೀಸ್ನವರ ಜೊತೆನೇ ಜಗಳ ಗಿಗ್ಳ ಮಾಡಿಕೊಂಡ್ಲ ಹೇಗೆ ಎಂದು ಮಗಳ ಕಪಿ ಚೇಷ್ಟೆ ನೆನೆದು ತಲೆ ಕೆರೆದುಕೊಂಡರು. ಮನೆಯ ಮುಂದೆ ನಿಂತು ನಿಮಿಷ ಕಳೆದರೂ ಅಮ್ಮ ತನ್ನನ್ನ ಗಮನಿಸದಿರುವುದು ಕಂಡು ಕೋಪದಿಂದ ಹೆಗಲಲ್ಲಿದ್ದ ಬ್ಯಾಗನ್ನ ಅಮ್ಮನ ಕುತ್ತಿಗೆಗೆ ಹಾಕಿದಳು. ಏನು, ಅಯ್ಯೋ, ಈ ಕಪಿ ಹೇಳದೆ ಕೇಳದೆ ಬಂದು ಬಿಟ್ಟಿದ್ದಾಳೆ, ಇನ್ನು ಮನೆ ತುಂಬ ವಟವಟ ಅಂತಿರ್ತಾಳೆ, ಹೇಗಪ್ಪ ಇವಳನ್ನ ಸಂಭಾಳಿಸುವುದು ಅಂತ ಯೋಚಿಸುತ್ತಿದ್ದೀಯಾ ಎಂದು ಅಮ್ಮನನ್ನ ಕೂರಿಸಿ ತಾನು ಕುಳಿತಳು. ಹೇ, ಹಾಗೇನೂ ಇಲ್ಲವೇ ಮಾರಾಯ್ತಿ, ಅದೇನು ಇಷ್ಟು ದೊಡ್ಡ ಬ್ಯಾಗ್ ತಂದ್ಬಿಟ್ಟಿದ್ದೀಯಾ? ನೀನು ಇಲ್ಲಿಂದ ಹೊರಡುವಾಗ ಈ ದೊಡ್ಡ ಬ್ಯಾಗ್ ಹೊತ್ತು ಹೋಗಿದ್ದೆ, ಆಮೇಲೆ ಮಧ್ಯದಲ್ಲಿ ಬರುವಾಗ ಸಣ್ಣ ಪುಟ್ಟ ಬ್ಯಾಗ್ ತರ್ತಿದ್ದೆ. ಹೀಗೇನು ಹೋಗುವಾಗ ತೆಗೆದುಕೊಂಡು ಹೋದ ಎಲ್ಲ ಸಾಮಾನನ್ನ ವಾಪಸ್ ತಂದ ಹಾಗಿದೆ ಎಂದರು ರಾಗ ಎಳೆಯುತ್ತಾ ಅನುಮಾನದಿಂದಲೇ ಕೇಳಿದರು. ಮಗಳು ಮನೆಗೆ ಬಂದಿರುವ ಖುಷಿ ಎಲ್ಲದಕ್ಕಿಂತ ಹೆಚ್ಚಾಗಿ ರಾಧಾಗೆ ಇದೆ. ಆದರೆ ಮಗಳ ಬಾಯಿ ಒಂದು ನಿಮಿಷವೂ ಸುಮ್ಮನಿರದೆ ಏನಾದರೊಂದು ಕೆದಕಿ ಮಾತನಾಡುವುದು ತಮಗೆ ಇಷ್ಟವಾದರೂ ಹೊರಗಿನವರಿಗೆ. ಆದ್ದರಿಂದ ಕೆಲಸ ಸಿಕ್ಕಿದೆ ಎಂದಾಗ ಅಲ್ಲಿ ಇವಳು ಒಂದೆರಡು ತಿಂಗಳು ಕಳೆಯುವುದು ಹೆಚ್ಚೆ ಎಂದುಕೊಂಡಿದ್ದರು ರಾಧಾ. ಆದರೆ ಮಗಳು ಬರೋಬ್ಬರಿ ಒಂದು ವರ್ಷ ಕಳೆದಾಗ ರಾಧಾ ಕೂಡ ಬೆರಗಾಗಿ ನಂತರ ಸಮಾಧಾನಗೊಂಡಿದ್ದರು. ಹೆಣ್ಣು ಮಕ್ಕಳು ಅವರ ಕಾಲ ಮೇಲೆ ಅವರು ನಿಂತುಕೊಳ್ಳಬೇಕು.
ನಾಳೆ ದಿನ ಅವರಿಗೆ ಸಿಗುವ ಗಂಡ ಹೀಗೆ ಇರುತ್ತಾನೆ ಎಂದು ಊಹಿಸುವುದು ಕಷ್ಟ. ಅಂತಹ ಸಮಯದಲ್ಲಿ ಯಾರೊಬ್ಬರ ಕಣ್ಣಿಗೆ ತುಚ್ಛವಾಗಿ ಕಾಣುವ ಬದಲು ಅವರ ಜೀವನ ಅವರು ನೋಡಿಕೊಳ್ಳಬಹುದು ಎಂಬ ಮನೋಭಾವ ರಾಧಾರದ್ದು. ಆದ್ದರಿಂದ ಕೆಲಸ ಸಿಕ್ಕಿದೆ ಎಂದಾಗ ಸಂತೋಷದಿಂದ ಕಳುಹಿಸಿಕೊಟ್ಟಿದ್ದರು. ಹೋಗುವಾಗ ಮಗಳಿಗೆ ಇಷ್ಟದ ತಿಂಡಿ ತಿನಿಸುಗಳನ್ನು ಮಾಡಿ ಡಬ್ಬದಲ್ಲಿ ತುಂಬಿ ಅರ್ಧ ಬ್ಯಾಗ್ ತುಂಬಿಸಿದ್ದರು. ಆಗ ಅವಳ ತಮ್ಮ ಮನೆ ಬಂದು, ಅಕ್ಕ ನೋಡು, ಅಮ್ಮಂಗೆ ನೀನು ಈ ಮನೆ ಬಿಟ್ಟು ದೂರ ಹೋಗ್ತಿದೀಯ ಅಂತ ಖುಷಿ, ಅದಕ್ಕೆ ಇಷ್ಟೆಲ್ಲ ತಿಂಡಿ ಮಾಡಿಕೊಟ್ಟಿದ್ದಾರೆ. ಅಮ್ಮನ ಕಿವಿ ಹಾಗೆ ನಮ್ಮ ಮನೆಯವರ ಕಿವಿಗಳು ಇನ್ಮುಂದೆ ನಿಶಬ್ದದಿಂದ ಆರಾಮಾಗಿರುತ್ತೆ. ಅಮ್ಮ ಅದೇ ಖುಷಿಗೆ ನೀನು ಆದಷ್ಟು ಬೇಗ ಹೋಗಲಿ ಎಂದು ಮನಸ್ಸಿನೊಳಗೆ ಡಿಂಚಕ ಅಂತ ಕುಣಿತಾ ಇದ್ದಾರೆ ಅಲ್ವಾ ಅಮ್ಮ ಎಂದು ತನ್ನಕ್ಕನನ್ನ ಕೆಣಕುತ್ತಾ ಅಮ್ಮ ತುಂಬುತ್ತಿದ್ದ ಡಬ್ಬಿಗೆ ಕೈ ಹಾಕಿದ. ಅವನ ಮಾತಿಗೆ ರಾಧಾ ನಕ್ಕಿದ್ದು ನೋಡಿ, ಅಮ್ಮ ನಿಜವಾಗ್ಲೂ ನಾನು ಹೋಗ್ಲಿ ಅಂತಾನೆ ಕಾಯ್ತಾ ಇದೀಯಾ ಎಂದಳು ಹುರಿಗಣ್ಣಿನಿಂದ. ಅಯ್ಯೋ, ಮನೆ ಮಗಳು ನೀನು, ನಿನಗೆ ಹಾಗೆಲ್ಲ ಬಯಸುತ್ತೀನಾ ನಾನು? ಅವನೇನು ಹೇಳ್ತಾನೆ ಅಂದರೆ ನೀನು? ಅಮ್ಮನ ತಿಳಿಯಾದ ಮನಸ್ಸು ಮಗಳಿಗೆ ಗೊತ್ತಿದೆ, ಬೇಕಂತಲೇ ಕೇಳಿದ್ದಳು. ಅಕ್ಕ, ಅಮ್ಮ ಇಷ್ಟೆಲ್ಲ ಮಾಡಿಕೊಟ್ಟಿರುವುದಕ್ಕಾದರೂ ಒಂದೆರಡು ತಿಂಗಳಾದರೂ ಅಲ್ಲಿದ್ದು ಬಾರೆ, ಇಲ್ಲ ಅಂದರೆ ಊರಿನವರ ಮುಂದೆ ನಿನ್ನ ಮರ್ಯಾದನೆ ಹೋಗೋದು. ಏನು, ಊರಿನವರ ಮುಂದೆ ಮರ್ಯಾದೆ ಹೋಗುವುದಾ? ಯಾಕೆ? ಯಾಕೆ ಅಂದರೆ ಅಮ್ಮ ಈ ತಿಂಡಿಗಳನ್ನು ಮಾಡಬೇಕು ಅಂತ ಏಲಕ್ಕಿ, ಗೋಡಂಬಿ, ದ್ರಾಕ್ಷಿ ಮತ್ತಿನ್ನಿತರ ಸಾಮಗ್ರಿಗಳನ್ನು ರಾಮಣ್ಣನ ಅಂಗಡಿಯಿಂದ ತರೋಕೆ ಹೋದಾಗ ಅಲ್ಲಿದ್ದವರು, ಹಬ್ಬ ಹರಿದಿನ ಏನೂ ಇಲ್ವಲ್ಲ, ಮತ್ಯಾಕೆ ಇದನ್ನೆಲ್ಲ ಖರೀದಿ ಮಾಡ್ತಿದ್ದೀರಿ ರಾಧಕ್ಕ ಅಂತ ಕೇಳಿದಾಗ, ನನ್ನ ಮಗಳಿಗೆ ಜಾಬ್ ಆಗಿದೆ, ಅವಳು ಬೆಂಗಳೂರಿಗೆ ಹೋಗುತ್ತಿದ್ದಾಳೆ ಎಂದು ಊರು ತುಂಬ ಹೇಳ್ಕೊಂಡು ಕುಣ್ಕೊಂಡು ಬಂದಿದ್ದಾರೆ. ಅಕಸ್ಮಾತ್ ನೀನು ಕಡೇ ಪಕ್ಷ 2 ತಿಂಗಳು ಸಹ ಇಲ್ಲದೇ ಇದ್ದರೆ ನಿನ್ನಮ್ಮ ನಿನಗೆ ತಿಂಡಿ ಮಾಡಿಕೊಟ್ಟಿದ್ದೇ ಬಂತು ಬಿಡು ಎಂದು ನಿನ್ನನ್ನೇ ಆಡಿಕೊಳ್ತಾರೆ, ನೆನಪಿರಲಿ. ರಾಧಾಗೆ ಮಗಳಿಗೆ ಜಾಬ್ ಸಿಕ್ಕಿರುವುದು ಪರಮಾನಂದದ ವಿಷಯವೇ ಆಗಿತ್ತು. ಊರಿನ ಹೆಂಗಸರು ಸೇರಿ ಮಾಡುವ ಸ್ವಸಹಾಯ ಸಂಘ, ಧರ್ಮಸ್ಥಳ ಸಂಘಕ್ಕೆ ಊರಿನ ಹೆಂಗಸರ ಜೊತೆ ಸೇರಿದಾಗ, ನಿನ್ ಮಗಳು ಬಾಯಿ ಬಡಕಿ, ಬೇಗ ಮದುವೆ ಮಾಡು, ಇಲ್ಲದೇ ಇದ್ದರೆ ಬಾಯಿ ಬಡಕಿ ಹುಡುಗಿ ಅಂತ ಗೊತ್ತಾದರೆ ಯಾರೂ ನಿಮ್ಮ ಮನೆಗೆ ಹುಡುಗಿ ಕೇಳಲು ಬರುವುದಿಲ್ಲ ಎಂದು ಅಂಗಿಸಿದ್ದರು. ಯಾವಾಗಲೂ ಮಗಳ ಬಾಯಿಯ ಬಗ್ಗೆ ಮಾತನಾಡುವವರ ಮುಂದೆ ತನ್ನ ಮಗಳನ್ನ ಇನ್ನಷ್ಟು ಹೊಗಳಿ ಬಂದಿದ್ದರು ರಾಧಾ ಅಂದು.
ಅಮ್ಮ, ನಿನ್ ಮೇಲೆ ಆಣೆ ಮಾಡಿ ಹೇಳ್ತೇನೆ, ಅಲ್ಲಿ ನಿನ್ನ ಮರ್ಯಾದೆ ಹೋಗುವ ಹಾಗೆ ನಾನು ಏನೂ ಮಾಡಲ್ಲ, ಓಕೆನಾ ಎಂದು ತಲೆಯ ಮೇಲೆ ಕೈ ಇಟ್ಟಳು. ರಾಧಾಗೆ ಕಣ್ಣು ತುಂಬಿ ಬಂತು. ಲೇ ಅಕ್ಕ, ಅಮ್ಮನ ಮೇಲೆ ಯಾಕೆ ಆಣೆ ಮಾಡ್ತೀಯಾ? ನೆನಪಿದೆಯಾ ನಿನಗೆ? ಮಾವಿನಕಾಯಿ ತಿಂದು ಹೊಟ್ಟೆ ನೋವು ಎಂದಾಗ ಅಮ್ಮ ಹೊಡೆದಾಗ ಅಜ್ಜಿ ಮೇಲೆ ಆಣೆ ಮಾಡಿ ಇನ್ಮುಂದೆ ತಿನ್ನಲ್ಲ ಅಂದಿದ್ದೆ. ಆಮೇಲೆ ಅಜ್ಜಿ ಬಿದ್ದು ಹಲ್ ಮುರ್ಕೊಂಡ್ರು ಎಂದು ಮೇಲೆ ತೂಗು ಹಾಕಿದ ಅಜ್ಜಿಯ ಫೋಟೋ ನೋಡಿ ಬಾಯಿ ಅಂಗೈಯಿಂದ ಮುಚ್ಚಿ ನಗುತ್ತಿದ್ದನು. ಅಮ್ಮ ಮಗಳು ಇಬ್ಬರು ಮನೇನ ತಲೆಗೆ ಮೊಟಕಿ ಅವನಿಗೊಂದಿಷ್ಟು ಕೆಲಸ ವಹಿಸಿದರು. ಆಗಾಗ ನಾನು ನಿಮ್ಮಿಂದ ದೂರ ಇದ್ದರೆ ನಿಮಗೆಲ್ಲ ಖುಷಿಯಲ್ಲ ಎಂದು ಮನೆಯವರಿಗೆ ಕಾಡಿಸುತ್ತಿದ್ದಳು. ಅಕ್ಕ ಬಂದ ವಿಷಯ ಕೇಳಿ ಆಟ ಆಡುತ್ತಿದ್ದ ಮನೆ ಓಡಿ ಬಂದಿದ್ದ. ಅಕ್ಕ, ಏನೇ ಇದು, ಎಲ್ಲ ಬ್ಯಾಗ್ ತಂದಿದ್ಯಾ? ಕೆಲ್ಸ ಗಿಲ್ಸ ಬಿಟ್ಯಾ ಏನ್ ಕತೆ? ಹೌದು ಕಣೋ ಮನೈ, ಆ ಕೆಲಸ ಬಿಟ್ಟು ಬಂದೆ ಎಂದಳು. ಹೇ, ಏನೇ ಹೇಳ್ತಿದೀಯಾ? ಕೆಲ್ಸ ಯಾಕೆ ಬಿಟ್ಟೆ? ಅಷ್ಟು ಚೆನ್ನಾಗಿರುವ ಕೆಲಸ, ಸಂಬಳ ಎಲ್ಲವೂ ಚೆನ್ನಾಗಿಯೇ ಇತ್ತಲ್ಲೇ? ರಾಧಾಗೆ ಮಗಳು ಏನೋ ಕಿತಾಪತಿ ಮಾಡಿದ್ದಾಳೆ ಎನಿಸಿತು. ಕೆಲವೊಂದು ವಿಷಯದಲ್ಲಿ ಮಗಳು ಜಿದ್ದಿ, ಯಾರ ಮಾತನ್ನು ಕೇಳಲ್ಲ. ಕೆಲಸ ಬಿಟ್ಟಿದ್ದಕ್ಕೆ ಬೇಸರವೂ ಆಯಿತು. ಆದರೂ ಅದನ್ನು ತೋರಿಸಿಕೊಳ್ಳದೆ ಇಷ್ಟು ಹೇಳಿ ಮಗಳಿಗೆ ಕುಡಿಯಲು ನಿಂಬೆಹಣ್ಣಿನ ಶರಬತ್ತು ತಂದುಕೊಟ್ಟರು. ಯಾಕೆ ಅಕ್ಕ ಹೇಳದೆ ಕೇಳದೆ ಬಿಟ್ಟು ಬಂದೆ? ನಮಗೆ ಯಾರಿಗೂ ಹೇಳಲೇ ಇಲ್ಲ. ಅಣ್ಣನಿಗಾದರೂ ಹೇಳಿದೀಯಾ? ಅಣ್ಣ ಹೇಳಿದ್ದ ನಿಮ್ಮ ಕಂಪನಿ ಮತ್ತು ಆ ಕೆಲಸ ಚೆನ್ನಾಗಿದೆ ಅಂತ. ನನ್ನದು ಡಿಗ್ರಿ ರಿಸಲ್ಟ್ ಬಂದಮೇಲೆ ನಿನ್ನ ರೆಕಮೆಂಡೇಶನ್ ಮೇಲೆ ನಿನ್ನ ಕಂಪನಿ ಸೇರುವ ಅಂತ ಅಂದ್ಕೊಂಡಿದ್ದೆ. ನೀನ್ ನೋಡಿದ್ರೆ ಆ ಕಂಪನಿಯನ್ನೇ ಬಿಟ್ಟು ಬಂದಿದ್ಯಾ ಎಂದು ಮುಖ ಚಿಕ್ಕದು ಮಾಡಿಕೊಂಡ. ರಾಧಾ ಕೂಡ ಹಿರಿಯ ಮಗನ ಮಾತು ಕೇಳಿ ಮನೆಯನ್ನ ಅದೇ ಕಂಪನಿಗೆ ಸೇರಿಸುವ ಯೋಚನೆಯಲ್ಲಿದ್ದರು. ಮತ್ತೆ ಮಗಳ ಮುಂದೆ ಅದರ ಬಗ್ಗೆ ಮಾತನಾಡಿದರೆ ಅವಳಿಗೆಲ್ಲಿ ಬೇಸರೆಯಾಗುವುದೋ ಎಂದು, ಅಲ್ಲೇನಾಯಿತು, ನಿನಗೆ ಯಾರಾದರೂ ಬೇಸರ ಮಾಡಿದರೆ ಎಂದು ಪ್ರಶ್ನಿಸಿದರು. ಅಯ್ಯೋ, ನೀವಿಬ್ರು ಯಾಕೆ ಆಕಾಶನೇ ತಲೆ ಮೇಲೆ ಬಿದ್ದವರ ಹಾಗೆ ಮಾಡ್ತಾ ಇದ್ದೀರಿ? ಏನು ನಮ್ಮ ದೇಶದಲ್ಲಿ ಅದೊಂದೇ ಕಂಪನಿ ಇರೋದಾ? ಹೀಗೇನು ನಾನು ಆ ಕಂಪನಿ ಬಿಟ್ಟು ಬಂದೆ ಅಂದೆ. ಹಾಗಂತ ಇನ್ಮುಂದೆ ಮನೆಯಲ್ಲಿ ಕಾಲ ಕಳೀತೀನಿ ಅನ್ನ? ನಾನು ಬೇರೆ ಕಂಪನಿ ನೋಡ್ಕೊಂಡಿದ್ದೀನಿ, ಅದೇ ಥರದ ಕೆಲಸ. ಅಮ್ಮ ಮಗನ ಮುಖ ಅರಳಿತು. ಹೌದೇನೆ ಅಕ್ಕ? ಮಂಗಳೂರಿನಲ್ಲಿ ಅಲ್ಲಿ 24,000 ಕೊಡುತ್ತಿದ್ದರು, ಆದರೆ ಇಲ್ಲಿ 28,000 ಕೊಡುತ್ತಾರೆ. ಅಲ್ಲದೆ ಅಲ್ಲಿಗಿಂತ ಇಲ್ಲಿ ಖರ್ಚು ಕಡಿಮೆ, ಹಾಗೆ ಆಗಾಗ ಊರಿಗೂ ಹೋಗಿ ಬಂದು ಮಾಡಬಹುದು ಎಂದಳು. ಹೌದೇನೆ? ಅದನ್ನ ಹೇಳುವುದು ಬಿಟ್ಟು ಗಾಬರಿ ಪಡಿಸಿಬಿಟ್ಟೆ. ಒಳ್ಳೇದಾಯ್ತು. ನಿನ್ನಪ್ಪ ಆಗಾಗ ಹೇಳ್ತಾ ಇರ್ತಾರೆ, ಮಂಗಳೂರು ಕಡೆಯಲ್ಲಿ ಕೆಲಸ ಮಾಡುವುದಾದರೆ ನಾವು ಆಗಾಗ ನೋಡಿಕೊಂಡು ಬರಬಹುದಿತ್ತು. ಆದರೆ ಬೆಂಗಳೂರಿಗೆ ಹೋಗಿ ಬರುವುದು ನಮಗೆ ಕಷ್ಟ ಎಂದು, ನಿನ್ನನ್ನ ನೋಡಲಾಗುತ್ತಿಲ್ಲ ಎಂದು ಬೇಸರ ಪಟ್ಟುಕೊಳ್ಳುತ್ತಿದ್ದರು ಎಂದರು ರಾಧಾ.
ಅಕ್ಕ, ಹಾಗಾದ್ರೆ ನಾನು ನಿನ್ನ ಹೊಸ ಕಂಪನಿಗೆ ಸೇರಬಹುದು ಅಲ್ವಾ? ಸೇರಬಹುದು ಮಾರಾಯ, ನಾನೇ ಅಲ್ಲಿ ಸೇರಿದ ಮೇಲೆ ಸಮಯ ನೋಡಿ ಹೇಳ್ತೇನೆ. ಅಲ್ಲಿ ತನಕ ಆರಾಮಾಗಿರು, ಮತ್ತೆ ಇಂತಹ ಸಮಯ ಸಿಗಲ್ಲ ಎಂದಳು ತಮ್ಮನಿಗೆ. ಅಣ್ಣನಿಗೆ ಈ ವಿಷಯ ಹೇಳಿದ್ದೇನೆ? ಇಲ್ಲ ಅಮ್ಮ, ಆ ಕಂಪನಿ ಬಿಡುವಾಗ ಸ್ವಲ್ಪ ಕೆಲಸ ಜಾಸ್ತಿ ಇತ್ತು, ಹಾಗಾಗಿ ಅವನಿಗೆ ಫೋನ್ ಮಾಡಲು ಆಗಲಿಲ್ಲ. ಸರಿ ಸರಿ, ಇವತ್ತು ರಾತ್ರಿ ಫೋನ್ ಮಾಡಿ ಎಲ್ಲ ಹೇಳು ಎಂದರು. ಮಗಳು ಬಂದ ಖುಷಿಯಲ್ಲಿ ರಾಧಾ ಅಡುಗೆ ಜೋರಾಯಿತು. ಮಗಳಿಗೆ ಇಷ್ಟದ ಮೀನಿನ ಸಾರು, ಫ್ರೈ ಎಲ್ಲ ಮಾಡಿ ಬಡಿಸಿದರು. ಅಕ್ಕನ ನೆಪದಲ್ಲಿ ತನಗೂ ಬಾಡೂಟ ಎಂದು ಬಾರಿಸಿದ ಮನಯ್. ಮಾನಸ ಬಂದು ವಾರ ಕಳೆದಿತ್ತು. ತಮ್ಮನ ಜೊತೆ ಸಮುದ್ರಕ್ಕೆ ಹೋಗಿ ಅಲ್ಲಿ ಫೋಟೋ ಕ್ಲಿಕ್ಕಿಸುವುದು, ದಡದಲ್ಲಿ ಆಟ ಆಡುವುದು, ಅಮ್ಮನಿಗೆ ಅಡುಗೆಯಲ್ಲಿ ಚಿಕ್ಕ ಪುಟ್ಟ ಸಹಾಯ ಮಾಡುವುದು. ದಿನಗಳು ಕಳೆದಿದ್ದೇ ತಿಳಿಯಲಿಲ್ಲ ಅವಳಿಗೆ. ಮಧ್ಯದಲ್ಲೊಂದು ಮದುವೆ ಮನೆಗೆ ತಾಯಿಯ ಜೊತೆ ಹೋಗಿದ್ದಳು. ಅಲ್ಲಿಂದ ಮೂರ್ನಾಲ್ಕು ಸಂಬಂಧ ಹೊತ್ತು ತಂದಿದ್ದರು ಸಂಬಂಧಿಕರು. ಮಗಳ ಪ್ರತಿಕ್ರಿಯೆ ಏನು ಬರಬಹುದು ಎಂದು ಅವಳ ಅಪ್ಪ ಅಮ್ಮ ಇಬ್ಬರು ಅವಳನ್ನೇ ಗಮನಿಸುತ್ತಿದ್ದರು. ಅದನ್ನರಿತ ಮಾನಸ, ಅಮ್ಮ ಅಪ್ಪ, ಸದ್ಯಕ್ಕೆ ನನಗೆ ಮದುವೆ ಬಗ್ಗೆ ಕೇಳಬೇಡಿ, ಆ ಸಮಯ ಬಂದಾಗ ನಾನೇ ನಿಮ್ಮ ಮುಂದೆ ಬಂದು ಹೇಳುತ್ತೇನೆ ಅಂದಳು. ಅಪ್ಪ ಗಂಗಾಧರ ಮಗಳ ಮಾತು ಕೇಳಿ ಏನೋ ಹೇಳಬೇಕೆಂದು ಹೊರಟರು. ರಾಧಾ ಅವರನ್ನ ತಡೆದು ಅವಳನ್ನ ಮಲಗಲು ಕೋಣೆಗೆ ಕಳುಹಿಸಿದರು. ರಾಧೆಗೆ ಈಗ ಬಂದಿರುವ ಈ ಸಂಬಂಧಕ್ಕಿಂತ 2 ವಾರದ ಹಿಂದೆ ಬಂದ ಮಂಗಳೂರಿನ ಸಂಬಂಧ ಹಿಡಿಸಿತ್ತು. ಹುಡುಗನನ್ನ ನೋಡಿರಲಿಲ್ಲ, ಆದರೆ ಹುಡುಗನ ಮನೆಯವರು ಬಂದಿದ್ದರು. ತುಂಬ ಸರಳವಾದ ಜನ, ನೋಟದಲ್ಲಿ ಸಜ್ಜನಿಕೆ ಕಂಡಿದ್ದರು. ಅವರಲ್ಲಿ ಹುಡುಗನ ಕೆಲಸ, ಸಂಬಳವೆಲ್ಲ ಕೇಳಿ ತಿಳಿದುಕೊಂಡಿದ್ದರು. ಆದ್ದರಿಂದ ಮಗಳು ಒಪ್ಪಿಗೆ ಕೊಟ್ಟಾಗ ಮೊದಲು ಅವಳಿಗೆ ಇವರ ಬಗ್ಗೆಯೇ ಹೇಳಬೇಕು ಎಂದುಕೊಂಡಿದ್ದರು. ಆದರೆ ಇಂದು ಬಂದವರು ಗಂಡನ ಎದುರೇ ಮಾತಾಡಿ ಹೋದದ್ದರಿಂದ ಅವರ ಗಂಡನೇ ಈ ವಿಷಯ ಎತ್ತಿದ್ದರು. ಏನೇ ಆದರೂ ತಮ್ಮ ಮನದ ಇಂಗಿತವನ್ನ ಗಂಡನಿಂದ ಬಚ್ಚಿಡಲು ಸಾಧ್ಯವಿಲ್ಲ ಎಂದು ಗಂಡನ ಬಳಿ ಹೇಳಿಕೊಂಡರು. ಗಂಗಾಧರ ಕೂಡ ಹೆಂಡತಿಯ ಮಾತಿಗೆ ತಲೆಯಾಡಿಸಿದರು. ಗಂಗಾಧರ ನೋಟದಲ್ಲಿ, ನಡೆಯಲ್ಲಿ ಗಂಭೀರ ಮನುಷ್ಯನಾಗಿದ್ದರು. ಮಕ್ಕಳ ಜೀವನದ ಪ್ರತಿಯೊಂದು ಘಟ್ಟದಲ್ಲಿ ಅವರಿಷ್ಟದಂತೆ ನಡೆದುಕೊಂಡಿದ್ದರು. ಮಾನಸ ಹೊಸ ಕಂಪನಿಗೆ ಸೇರುವ ದಿನ ಬಂದೇ ಬಿಟ್ಟಿತು. ತನಗೆ ಬೇಕಾದ ವಸ್ತುಗಳನ್ನೆಲ್ಲ ಜೋಡಿಸಿಕೊಂಡು ಮಂಗಳೂರಿಗೆ ಹೊರಟಳು. ಅಲ್ಲಿ ಉಳಿಯಲು ವ್ಯವಸ್ಥಿತ ಪಿಜಿ ನೋಡಿಕೊಂಡಳು. ಮೊದಲ ದಿನ ಮಾನಸ್ ಎಲ್ಲಿಯೂ ಕಣ್ಣಿಗೆ ಬೀಳಲಿಲ್ಲ. ಎರಡನೆಯ ದಿನ ಕೆಲಸ ಶುರುವಾಗಿತ್ತು. ಸ್ವಲ್ಪ ಸಮಯದ ನಂತರ ತಿಳಿಯಿತು, ಇಲ್ಲಿ ಅವಳಿಗೆ ಮ್ಯಾನೇಜರ್ ಬೇರೆ ಯಾರೂ ಅಲ್ಲ, ತಾನು ಯಾರಿಗಾಗಿ ಇಲ್ಲಿ ಬಂದಿದ್ದೇನೋ ಅವನೇ ಎಂದು ಅವನ ಬರುವಿಕೆಗಾಗಿ ಕಾದು ಕುಳಿತಿದ್ದಳು.
ಮಾನಸ್ ಮಾನಸಾಳನ್ನ ಕ್ಷಮಿಸುತ್ತಾನ? ಒಂದು ವೇಳೆ ಮಾನಸಾಳನ್ನು ಮಾನಸ್ ಕ್ಷಮಿಸಿದರೂ ಇವರ ಪ್ರೀತಿ ವಿಚಾರ ಮನೆಯಲ್ಲಿ ತಿಳಿದರೆ ಅವರು ಇವರ ಪ್ರೀತಿಯನ್ನು ಒಪ್ಪುತ್ತಾರಾ? ಕಾಯ್ದು ನಿರೀಕ್ಷಿಸಿ. ಭಾಗ 9 ಮುಂದುವರಿಯುತ್ತದೆ. ಭಾಗ 9ರ ನೋಟಿಫಿಕೇಶನ್ಸ್ ನಿಮಗೆ ಬರಬೇಕು ಅಂತ ಅಂದರೆ ಈ ಕೂಡಲೇ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಹಾಗೆಯೇ ಈ ಒಂದು ಕತೆ ನಿಮಗೆ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಕಾಮೆಂಟ್ ಮಾಡೋದನ್ನು ಮರಿಬೇಡಿ. Thanks for watching this video.